ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತು ನಮ್ಮ ಮನೆಗೆ ಯಾರ್ಯಾರು ಬಂದಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಇವತ್ತು ಬಾಬು ಸಿಸ್ಟರ್ಸ್ ರಾಖಿಯನ್ನು ಕಟ್ಟೋದಕ್ಕಾಗಿ ಮನೆಗೆ ಬಂದಿದ್ದಾರೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತೀರೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮ್ಗೆ ರೀಚ್ ಆಗುತ್ತೆ. ನಾನೀಗ ರೈಸನ್ನು ಇಡ್ತಿದ್ದೀನಿ, ಮತ್ತು ಟಿಫನ್ಗೆ ಚಪಾತಿ ಮತ್ತು ಚಟ್ನಿಯನ್ನು ಮಾಡ್ತಿದ್ದೀನಿ. ಸೊ ಈಗ ಫಸ್ಟು ನಾನು ರೈಸನ್ನು ಇಕ್ತಿದ್ದೀನಿ, ಮತ್ತು ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನಾನು ಈ ರೀತಿ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಅದ್ರ ಮೇಲೆ ನಾನು ಎಣ್ಣೆಯನ್ನು ಹಾಕ್ಕೊತೀನಿ. ಎಣ್ಣೆಯನ್ನು ಹಾಕೋದ್ರಿಂದ ಚಪಾತಿ ಸ್ಮೂತಾಗಿ ಬರುತ್ತೆ. ನಿಮ್ಗೆ ಆಲ್ರೆಡಿ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಯಾವ ರೀತಿ ಚಪಾತಿಯನ್ನು ಮಾಡ್ತಿದ್ದೀನಿ ಅಂತ, ನೀವೇ ನೋಡಿ. ಮತ್ತು ಇದ್ರ ಜೊತೆಗೆ ಚಟ್ನಿ ಮಾಡ್ತಿದ್ದೀನಿ, ಮತ್ತು ಸ್ವಲ್ಪ ಅನ್ನದ ಜೊತೆಗೆ ಚಿತ್ರಾನ್ನ ಗೊಜ್ಜು ಸ್ವಲ್ಪ ಇದೆ. ಸೊ ಬಾಬುಗೆ ಚಪಾತಿ ಅಂದರೆ ತುಂಬ ಇಷ್ಟ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ತ್ರೀ ಟೈಮ್ಸ್ ಇಟ್ಟರು ಚಪಾತಿನೇ ತಿಂದ್ಬಿಡ್ತಾನೆ. ಮತ್ತು ಲಿಶುಗೆ ಕೂಡ ಚಪಾತಿ ಇಷ್ಟ. ಮಾಡುವಾಗ ಮಧ್ಯದಲ್ಲಿ ಬಂದು ನಾನು ಚಪಾತಿ ಕೊಡು, ನಾನು ರೌಂಡ್ ಮಾಡಬೇಕು ಅಂತ ಕೇಳ್ತಾ ಇರ್ತಾನೆ ಆಟ ಆಡ್ಕೊಳಕ್ಕಂತ. ಮತ್ತು ಸ್ವಲ್ಪ ಕೊಟ್ಟರೆ ಹೋಗ್ತಾನೆ, ಮತ್ತು ಬಂದರೆ ಚಪಾತಿ ಕೊಡು ಅಂತಾನೆ. ಅದ್ರಲ್ಲಿ ಶುಗರ್ ಹಾಕ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ ರಿಷುಗೆ. ರಿಷುಗಂತಲೇ ಅಲ್ಲ, ನನಗೂ ಕೂಡ ಅದ್ರ ಚಪಾತಿ ಜೊತೆಗೆ ಶುಗರ್ ಹಾಕ್ಕೊಂಡು ಮತ್ತು ತುಪ್ಪ ಹಾಕ್ಕೊಂಡು ತಿನ್ನೋದಂದರೆ ನನಗೂ ತುಂಬಾ ಇಷ್ಟ. ಮತ್ತು ಇದ್ರ ಜೊತೆಗೆ ಚಟ್ನಿಯನ್ನು ಮಾಡಿದ್ದೀನಿ, ಇನ್ನೂ ಬರಲಿಲ್ಲ. ಚಪಾತಿಯನ್ನು ಮಾಡಿ ರೆಡಿಯಾಗಿ ಇಕ್ತಿದ್ದೀನಿ. ಚಪಾತಿ ಮಾಡಿದ್ದಾಯ್ತು. ಇವಾಗ ಚಪಾತಿಯನ್ನು ಬಿಸಿ ಮಾಡೋಣ. ಚಪಾತಿ ಬಿಸಿ ಮಾಡುವಾಗ ಯಾವತ್ತ ಯಾವಾಗಲೂ ಕೂಡ ಲಿಶು ಬಂದುಬಿಟ್ಟು ಸ್ಟವ್ ಹತ್ರ ಕುತ್ಕೊಂಡ್ಬಿಡ್ತಾನೆ. ನಾನು ಅದು ಮಾಡು ಇದು ಮಾಡು, ನಾನು ಇದು ಮಾಡ್ತೀನಿ, ಚಪಾತಿ ಮಾಡ್ತೀನಿ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹಠ ಮಾಡ್ತಿರ್ತಾನೆ. ಇವತ್ತೇನೋ ಸೈಲೆಂಟಾಗಿ ಕುತ್ಕೊಂಡಿದ್ದಾನೆ. ಚಪಾತಿಯನ್ನು ಬಿಸಿ ಮಾಡ್ತಾಯಿದ್ದೀನಿ.
ಈಗ ಚಪಾತಿ ಮಾಡಿದ್ದಾಯಿತು, ಚಟ್ನಿ ಕೂಡ ರೆಡಿಯಾಗಿದೆ. ಇನ್ನು ತಿನ್ನೋದೇ ಲೇಟು. ಮತ್ತು ಇನ್ನೊಂದು ಸ್ಪೆಷಲ್ ಒಂದು ಸ್ವೀಟ್ ಐಟಮ್, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಫಸ್ಟ್ ಬೆಲ್ಲದ ಪಾಕವನ್ನು ಈ ರೀತಿ ಬಿಸಿ ಮಾಡಿಕೊಳ್ಬೇಕು. ಮತ್ತು ಕಡಲೆ ಬೀಜವನ್ನು ಈ ರೀತಿ ನಾನು ಬೇಯಿಸಿದ್ದೀನಿ. ಇದನ್ನು ಕೂಡ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ನಾನು ಈ ರೀತಿ ಶಾವಿಗೆಯನ್ನು ಮಾಡ್ಕೊಂಡಿದ್ದೀನಿ. ಇದು ಶಾವಿಗೆಯನ್ನು ಮಾಡೋದಕ್ಕೆ ಒಂದು ಪ್ರೆಸ್ಸಿಂಗ್ ಮಿಷನ್ ಬರುತ್ತೆ. ಈ ಮಿಷಿನಿಂದ ನಾನು ಆ ಶಾವಿಗೆಯನ್ನು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹಾಕಿರುವಂಥ ಹಿಟ್ಟು ಅಕ್ಕಿ ಹಿಟ್ಟನ್ನು ಹಾಕಿ ನಾವು ಈ ರೀತಿ ಮಾಡಿದ್ದೀವಿ. ಸ್ವಲ್ಪ ಜನ ರಾಗಿ ಹಿಟ್ಟನ್ನು ಮಾಡ್ತಾರೆ. ರಾಗಿ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ಮಿಕ್ಸಿಗೆ ಹಾಕೊಳ್ಳುವಂಥದ್ದು ಏಲಕ್ಕಿ ಮತ್ತು ಇದು ಮತ್ತು ಇಲ್ಲಿ ಕಡಲೆ ಬೀಜವನ್ನು ಈ ರೀತಿ ನಾನು ಅದ್ರ ಹೊಟ್ಟೆಲ್ಲ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಪೌಡ್ರ್ ಬಂದಿದೆ. ಈ ಪೌಡ್ರನ್ನು ನಾವು ಶಾವಿಗೆ ಜೊತೆಗೆ ಹಾಕ್ಕೊಂಡು ಅದ್ರ ಜೊತೆಗೆ ಬೆಲ್ಲದ ಪಾಕವನ್ನು ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗುತ್ತೆ. ಮತ್ತು ಬೆಲ್ಲದ ಪಾಕದ ಜೊತೆ ನೀವು ಕೊಬ್ಬರಿಯನ್ನು ಕೂಡ ಹಾಕ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟಾಗಿ ಬರುತ್ತೆ. ನಾವು ಈ ರೀತಿ ಶಾವಿಗೆಯನ್ನು ಮಾಡ್ತೀವಿ. ಈಗ ಪಾತ್ರೆಯನ್ನು ತೊಳಿತಿದ್ದೀನಿ. ಸೊ ಅಡುಗೆ ಮಾಡಿದ್ದಾಯಿತು. ಈಗ ಸ್ಟವ್ ಎಲ್ಲ ತೊಳೆದ್ಬಿಟ್ಟು ಬಂಡೆ ಇದು ಟೈಲ್ಸ್ ಎಲ್ಲ ತೊಳೆದ್ಬಿಡಬೇಕು. ಈಗ ಪಾತ್ರೆಯನ್ನು ತೊಳಿಬೇಕು. ಫಸ್ಟು ನಾನು ಸ್ಟೌವನ್ನು ತೊಳೆಯೋದಕ್ಕೋಸ್ಕರ ನಾನು ಏನೆಲ್ಲ ಏನು ಯೂಸ್ ಮಾಡ್ತಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ. ಸ್ಟೌವ್ ತೊಳೆಯೋದು ಅವಾಗವಾಗ ನಾವು ದಿನಾ ನಾವು ಸ್ಟೌವನ್ನು ನೀರು ಹಾಕಿ ತೊಳೆಯೋದಕ್ಕಾಗೋದಿಲ್ವಲ್ಲ, ಅಂಥ ಟೈಮಲ್ಲಿ ಒಂದು ಆಗೋ ಇರೋಂಥ ಡೆಟಾಲ್ ಬಾಟಲು ಇರೋ ಈ ರೀತಿ ಪ್ರೆಸ್ಸಿಂಗ್ ಬಾಟಲ್ ಇರೋದನ್ನು ಅದರಲ್ಲಿ ಸ್ವಲ್ಪ ನೀರು ಮತ್ತು ಶಾಂಪೂವನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಸ್ಪ್ರೇ ಸ್ಟವ್ ಮೇಲೆ ಸ್ಪ್ರೇ ಮಾಡಿ ಈ ರೀತಿ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸಿದ್ರೆ ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ನಾವು ಮಾಮೂಲಿ ನೀರು ಹಾಕಿ ತೊಳೆದು ತೊಳ್ ತೊಳೆಯುವಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಕಾಣಿಸುತ್ತೆ. ನೋಡಿ, ಸ್ಟವ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಕ್ಲೀನಾಗಿದೆ. ನೀವು ಕೂಡ ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನಾನು ಇದೇ ರೀತಿ ನಾನು ಯೂಸ್ ಮಾಡ್ಕೊತಿದ್ದೀನಿ. ಈಗ ಸ್ಟವನ್ನು ಕ್ಲೀನಾಗಿ ಬಟ್ಟೆ ತಗೊಂಡು ಒರೆಸ್ಬಿಡ್ತೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸಿದೆ ಸ್ಟವ್ವು, ನೀರು ಹಾಕಿ ತೊಳೆದಿದ್ದಂಗೆ ಇದೆ. ಈಗ ರಾಖಿ ಕಟ್ಟೋದಕ್ಕೆ ಬಂದಿದ್ದಾರೆ. ರಾಖಿ ಮತ್ತು ಬ್ರದರ್ಸ್ಗೆಲ್ಲ ಬಾದುಷನ್ನು ತಂದಿದ್ದಾರೆ. ಮತ್ತು ಚಿಕ್ಕ ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳಿಗೆಲ್ಲ ಲೇಸ್ ಪ್ಯಾಕೆಟ್ಸ್ ಅಂತ ತಂದಿದ್ದಾರೆ. ಇದರಲ್ಲಿ ಬಾಬು ಮಿಸ್ ಆಗಿದ್ದಾರೆ, ಇನ್ನೂ ಬರಲಿಲ್ಲ, ವೆಯ್ಟ್ ಮಾಡ್ತಿದ್ದಾರೆ. ಈ ರೀತಿ ಲೇಸು ಮತ್ತು ಬಾದುಷ, ರಾಖಿಯನ್ನು, ಅರಿಶಿನ ಕುಂಕುಮ ಎಲ್ಲ ರೆಡಿ ಮಾಡಿ ಇಕ್ಕಿದ್ದಾರೆ. ಸೊ ಈ ಈಗ ರಾಖಿಯನ್ನು ಕಟ್ಟೋಕ್ಕೆ ಬಂದಿದ್ದಾರೆ ಅವ್ರ ಸಿಸ್ಟರ್ಸು. ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಇಲ್ಲಿ ಯಾರೂ ಬ್ರದರ್ಸ್ ಇಲ್ಲ ರಾಖಿ ಕಟ್ಟೋಣ ಅಂದರೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching and please support my channel.